ಓಂ ಗುರುಭ್ಯೋ ನಮಃ. ನಾನು ಡಾಕ್ಟರ್ Sarika S Ganga, ಮತ್ತೊಮ್ಮೆ ತಮ್ಮೆದುರಿಗೆ ಇನ್ನೊಂದು ವಚನ ವಿಶ್ಲೇಷಣೆಯೊಂದಿಗೆ. ಕೆಲಸಕ್ಕೆ ಆಲಸ್ಯ ತೋರದವನು ಕಾಯಕದಿ ನಿಷ್ಠೆ ಉಳ್ಳವನು. ಕೆಲಸಕ್ಕೆ ಆಲಸ್ಯ ತೋರದವನು ಕಾಯಕದಿ ನಿಷ್ಠೆ ಉಳ್ಳವನು. ಸೋಲಿನ ರುಚಿ ಕಾಣನೆಂದ ನಮ್ಮ ಕಲಾ ಸಂಗಮನಾಥ. ಸೋಲಿನ ರುಚಿ ಕಾಣನೆಂದ ನಮ್ಮ ಕಲಾ ಸಂಗಮನಾಥ. ಹೌದಲ್ವೇ ಬಂಧುಗಳೇ? ಯಾರು ನಿರಂತರವಾಗಿ ತಮ್ಮ ಕಾಯಕದಲ್ಲಿ ಶ್ರದ್ಧೆಯಿಂದ ತೊಡಗಿಸಿಕೊಳ್ತಾರೋ, ಯಾರು ಕೆಲಸಕ್ಕೆ ಆಲಸ್ಯವನ್ನು ತೋರಿಸುವುದಿಲ್ವೋ ಅವರು ಖಂಡಿತವಾಗಿಯೂ ಕೂಡ ಜಯಶಾಲಿಯಾಗ್ತಾರೆ. ಸೋಲಿನ ರುಚಿಯನ್ನು ಅವರು ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ದ ರಾ ಬೇಂದ್ರೆ ಅವರು ಕೂಡ ಹೇಳ್ತಾರೆ, ತೆರೆಗಳಿಗೆ ಬೆದರಿ ದೋಣಿ ದಡ ಸೇರದೆ ಇರುವುದಿಲ್ಲ, ಪ್ರಯತ್ನಶೀಲರಾದವರ ಬಳಿ ಸೋಲು ಸುಳಿಯುವುದಿಲ್ಲ ಅಂತ. ಯಾರು ನಿರಂತರವಾಗಿ ಪ್ರಯತ್ನವನ್ನು ಪಡ್ತಾ ಇರ್ತಾರೋ, ತನ್ನ ಕರ್ಮವನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೋ, ತನ್ನ ಕಾಯಕದಲ್ಲಿ ಶ್ರದ್ಧೆಯನ್ನು ಇಟ್ಟಿರ್ತಾರೋ ಅವರು ಖಂಡಿತವಾಗಿಯೂ ಕೂಡ ವಿಜಯದ ಶಿಖರವನ್ನು ಏರೇ ಏರ್ತಾರೆ. ಅವರ ಬಳಿ ಸೋಲು ಬರಲಿಕ್ಕೆ ಹೆದರುತ್ತೆ. ಯಾಕಂತಂದರೆ ಸೋಲು ಯಾಕೆ ಹೆದರುತ್ತೆ ಅಂತಂದರೆ, ಈ ಮನುಷ್ಯ ಹೇಗೆ ಅಂತಂದರೆ ಎಂಥದ್ದೇ ಪರಿಸ್ಥಿತಿ ಇರಲಿ ತನ್ನ ಕಾಯಕ ನಿರಂತರವಾಗಿ ಮಾಡಿ ಅದರಲ್ಲೇ ತೊಡಗಿಸಿಕೊಳ್ತಾ ಹೋಗ್ತಾನಲ್ಲ, ಹಾಗಾಗಿ ಸೋಲು ಕೂಡ ಅವನ ಹತ್ರ ಸುಳಿಲಿಕ್ಕೆ ಭಯ ಪಡುತ್ತೆ. ಬಂಧುಗಳೇ, ಯಾವತ್ತೂ ಕೂಡ ಯಾರು ಪರಿಶ್ರಮ ಪಡ್ತಾರೆ, ಯಾರು ಸತತ ಪ್ರಯತ್ನ ಪಡ್ತಾರೆ, ಅವರು ಖಂಡಿತವಾಗಿಯೂ ಕೂಡ ತನ್ನ ಗುರಿಯ ಪಥದಲ್ಲಿ ಮುನ್ನುಗ್ಗಿ ಒಂದಲ್ಲ ಒಂದಿನ ಗುರಿಯನ್ನು ಮುಟ್ಟೇ ಮುಟ್ತಾರೆ. ಹಾಗಾಗಿ ನಾವು ಕೂಡ ನಮ್ಮ ಕಾಯಕದಲ್ಲಿ ಶ್ರದ್ಧೆಯನ್ನಿಡೋಣ. ನಾವು ಮಾಡುವ ಕೆಲಸದ ಮೇಲೆ ವಿಶ್ವಾಸವಿಟ್ಟು ಆತ್ಮವಿಶ್ವಾಸದಿಂದ ಮುನ್ನುಗ್ಗೋಣ, ಆಲಸ್ಯವನ್ನು ದೂರ ತಳ್ಳೋಣ. ಆವಾಗ ನಾವು ಕೂಡ ಖಂಡಿತವಾಗಿಯೂ ಕೂಡ ಜೈಭೇರಿ ಬಾರಿಸ್ತೀವಿ, ವಿಜಯಶಾಲಿಗಳಾಗ್ತೀವಿ. ಸೋಲು ನಮ್ಮ ಹತ್ರ ಸುಳಿಯುವುದಿಲ್ಲ. ಆಲಸ್ಯ ಅನ್ನುವಂಥದ್ದು ನಮ್ಮದೇ ಆದಂತಹ ಶತ್ರುವಾಗಿದೆ, ಅದನ್ನು ದೂರ ಇಡೋಣ, ನಾವು ಕೂಡ ಕರ್ಮನಿಷ್ಠರಾಗೋಣ ಅಂತ ಹೇಳ್ತಾ ಧನ್ಯವಾದಗಳು.